ನನ್ನ ಗುರು ಹಿರಿಯರೇ, ನನ್ನ ಸೋದರರೇ, ನನ್ನ ಸ್ನೇಹಿತರೇ, ಈ ಒಂದು ದೇಶದ ಬೆನ್ನೆಲುಬು ಆಗಿರೋಂಥ ನಮ್ಮ ರೈತರ ಬ್ಯಾಂಕ್ ಇದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ನಿಯಮಿತ. ಈ ಬ್ಯಾಂಕ್ನಿಂದ ರೈತರಿಗೆ ಅನುಕೂಲ ಆಗ್ಬೇಕಂತೇಳಿ ಬ್ಯಾಂಕ್ ಓಪನ್ ಮಾಡ್ಯಾರ. ಇದರ್ಲಿಂದ ಇದು ಯಾವುದೇ ರಾಜಕೀಯ ಪಕ್ಷವಲ್ಲ, ಯಾವುದೇ ಏನೂ ಇಲ್ಲ. ಇದು ಒಂದು ರೈತರಿಗೆ ಹೆಲ್ಪ್ ಆಗಂತ ಬ್ಯಾಂಕ್ ಇದೆ. ಇದಕ್ಕೆ ನಾವು ಹಗಲಿರುಳು ನಮ್ಮ ಟೀಮ್, ನಮ್ಮ ನಿರ್ದೇಶಕರು ಎಲ್ಲ ಸೇರಿ ರೈತರಿಗೆ ಆದಷ್ಟು ಸಬಲೀಕರಣ, ಅವರು ಉನ್ನತ ಎಲ್ಲ ಇದು ಕಡೆದು ಪ್ರಯತ್ನ ಪಡ್ತೀವಿ ಅಂತೇಳಿ ನಮ್ಮ ಎಲ್ಲ ನಿರ್ದೇಶಕರು ನನಗೆ ಬಲಪಡಿಸ್ತಾರಂತೇಳಿ ನಾನು ವಿಶ್ವಾಸ ಇಟ್ಕೊಂಡು
ಸರ್, ಅವಿರೋಧವಾಗಿ ಚುನಾ ಎಲೆಕ್ಷನ್
ಅವಿರೋಧವಾಗಿ ಆಯ್ಕೆ ಆಗಿದೆ.
ಅವಿರೋಧವಾಗಿ ಅಧ್ಯಕ್ಷ, ಉಪಾಧ್ಯಕ್ಷ ಅವಿರೋಧ.
ಅಧ್ಯಕ್ಷರು, ಉಪಾಧ್ಯಕ್ಷರು ಹೆಸರು ಸರ್, ಹೆಸರು ಹೇಳ್ರಿ.
ಶಿವಶರಣಪ್ಪ ನನ್ನ ಹೆಸರು, ಶಿವಬಸಪ್ಪ, ಶಿವಶರಣಪ್ಪ ಶಿವಬಸಪ್ಪ ಅಧ್ಯಕ್ಷರು.
ಶಿವಶರಣಪ್ಪ ಬಸಪ್ಪ ಶಿವಬಸಪ್ಪ ಮಾಳಿಗೆ.
ನಾನು ಅವಿರೋಧ ಆಯ್ಕೆಯಾಗಿದ್ದೇನೆ. ಉಪಾಧ್ಯಕ್ಷರು ನಾಗೇಶ್ ಪಾಟೀಲ್ ಕೊಳಾರ್ ಉಪಾಧ್ಯಕ್ಷರು ಅವಿರೋಧ ಆಯ್ಕೆಯಾಗಿದ್ದಾರೆ.
ಈಗ ನಿಮ್ಮ ನೇತೃತ್ವದಲ್ಲಿ ಮುಂಬರುವ ದಿನಮಾನಗಳು ಏನೆಲ್ಲ ಕೆಲಸಗಳಾಗ್ಬೋದು ರೈತ?
ಇದು ಬ್ಯಾಂಕ್ ಇರೋದು ರೈತರಿಗೆ, ಅವರಿಗೆ ವೆಹಿಕಲ್ ಕೊಡ್ತೀವಿ ರೈತರಿಗೆ ಬ್ಯಾಂಕಿನಿಂದ, ಅವ್ರದ್ದೆಲ್ಲ ಟ್ರ್ಯಾಕ್ಟರ್ ಕೊಡ್ತೀವಿ ಹೊಲ ನೇಗಿಲದು ಹೊಡಿಲಕ, ಅವ್ರಿಗೆ ಗಾಡಿ ಬೈಕ್ ಕೊಡ್ತೀವಿ ಹೊಡ್ಯಾಡ್ಲಕ, ಅವ್ರದ್ದು ಬಾವಿ ಹೊಡಿಲಕ, ಬೋರ್ವೆಲ್ ಹೊಡಿಲಕ, ಅವ್ರ ಬೇಲಿ ಫಿನಿಶಿಂಗ್ ಮಾಡಾಕ, ರೈತರಿಗೆ ಏನೇನು ಬೇಕು ಎಲ್ಲ ಈ ಬ್ಯಾಂಕ್ಲಿಂದ ಸಿಗುತ್ತವೆ.
ಹ್ಮ್ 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 ಹ್ಮ್
ಓಕೆ.
ವೈಡ್ ಮಾಡ್ರಿ, ವೈಡ್ ಮಾಡ್ರಿ ಅದಕ್ಕೆ.
ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ನಾಮಿನೇಸ್ ಆಗಿ ಇದಾಗಿರ್ತೇವೆ. ರೈತರಿಗೋಸ್ಕರ ಇರುವ ಬ್ಯಾಂಕು ಮುಂದಿನ ದಿನಮಾನಗಳಲ್ಲಿ ಹೆಚ್ಚೆಚ್ಚಿನ ಏನು ಸೌಲಭ್ಯ ಸಹಕಾರ ಸಿಗುತ್ತವೆ. ನಮ್ಮ ಅಧ್ಯಕ್ಷರಿಗೆ ಹಿಡ್ಕೊಂಡು ಎಲ್ಲ ನಿರ್ದೇಶಕರಿಗೆ ಹಿಡ್ಕೊಂಡು ಆ ಮ- ಹೆಚ್ಚಿನ ಸೌಲಭ್ಯವನ್ನು ಮಾಡ್ಬೇಕಂತ ಇದು ಮಾಡ್ತೇವೆ. ತುಂಬ ಧನ್ಯವಾದ ಎಲ್ಲರಿಗೆ, ಬ್ಯಾಂಕಿನವರಿಗೆ, ಸಿಬ್ಬಂದಿವರ್ಗ, ಎಲ್ಲ ನಮ್ಮ ಡೈರೆಕ್ಟರ್, ನಿರ್ದೇಶಕರು, ಅಷ್ಟು ಮಂದಿಗೆ ತುಂಬ ಧನ್ಯವಾದ. ಹಾಗೆ ಮೀಡಿಯಾ ನಮ್ಮ ಎಲ್ಲ ಗೆಳೆಯರಿಗೆ ಸಮಯ ತೆಗೆದು ಬಂದಿದ್ದ ಕಡೆ ತುಂಬ ಧನ್ಯವಾದ.
ನಿಮ್ಮ ಹೆಸರು ಸರ್?
Nagesh Patil, Kolar. Thank you.